ಅಕ್ಕಿನೂ ಬ್ಯಾಡ್ರಿ, ಉದ್ದಿನ ಬ್ಯಾಳಿನೂ ಬ್ಯಾಡ್ರಿ, ಹಾಗೆ ಸೋಡಾನೂ ಬ್ಯಾಡ್ರಿ. ಇವೇನು ಇಲ್ದೇ ಕಮ್ಮಿ ಅಂದ್ರೆ ಕಮ್ಮಿ ಇಂಗ್ರೀಡಿಯೆಂಟ್ಸ್ನಾಗ ಈ ಹತ್ತಿ ಅಂತವು ಮೆತ್ತ ಮೆತ್ತಂದು ದೋಸೆ ಹೆಂಗೆ ಮಾಡ್ಬೇಕಂತ ಇವತ್ತಿನ ವಿಡಿಯೋದಾಗ ತೋರಿಸ್ತೀನಂತ ಬರ್ರಿ ನಡೀರಿ. ಮತ್ತು ಪರ್ಫೆಕ್ಟ್ ಮೆಜರ್ಮೆಂಟ್ನಾಗ ಈ ಕಾಟನ್ ದೋಸೆ ಹೆಂಗೆ ಮಾಡ್ಬೇಕಂತ ಈಗ ನೋಡಮಂತ್ರಿ. ಈ ದೋಸೆ ಮಾಡ್ಲಕ್ಕ ನಾ ಏನು ಮಾಡೀನಿ ಇಲ್ಲಿ ಅಂದ್ರೆ ಈ ಬಟ್ಟಲಿಂದ 4 ಬಟ್ಟಲು ನಾ ಇಲ್ಲಿ ಮೀಡಿಯಮ್ ರವೆ ತೊಗೊಂಡೀನಿ ರೀ. ನೀವು ಬೇಕಾದರೆ ಚಿರೋಟಿ ರವನು ಇಲ್ಲಿ ಯೂಸ್ ಮಾಡ್ಬೋದು. ಮತ್ತು ಈಗ ಇದ್ರಾಗ 2 ಬಟ್ಟಲು ನೀರು ಹಾಕ್ತೀನಿ ರೀ ಸದ್ಯಕ್ಕೆ, ಬೇಕಾದ್ರೆ ಮುಂದೆ ಹಾಕೋಬೇಕಾಗ್ತದ. ಈಗ ಇದಕ್ಕೆ ಕಲಿಸ್ಕೊತೀನಂತ್ರಿ. ಇನ್ನು ನೀರು ಬೇಕಾಗ್ತವ, ಅದಕ್ಕೇನು ಮಾಡ್ತೀನಿ ರೀ, ಇನ್ನೊಂದು ಅರ್ಧ ಬಟ್ಟಲು ನೀರು ಇದ್ರಾಗ ಸೇರಿಸ್ಬಿಡ್ತೀನಂತ. ಎಲ್ಲ ಚಂದ ಕಲಸಿ ಈಗ ಇದಕ್ಕೆ ನೆನಿಲಕ್ಕ ಬಿಟ್ಬಿಡ್ತೀನಂತ್ರಿ. ಒಂದು 10 ನಿಮಿಷ ಬಿಟ್ಟರೆ ಸಾಕ್ರಿ, ಜಾಸ್ತಿಯನ್ನು ಬಿಡೋದು ಬೇಕಾಗಲ್ಲ. ಒಂದು 10 ನಿಮಿಷ ಆಗ್ತಂದ್ರೆ ರವೆ ಏನಾಗಿರ್ತದ್ರಿ, ಚಂದ ನೆಂದಿರ್ತದ. ಈಗ ಇದ್ರಾಗ 2 ಬಟ್ಟಲುನ ಹಸಿ ಕೊಬ್ಬರಿ ಅಂದ್ರೆ ತುರಿದಿದ್ದ ಕೊಬ್ಬರಿ ಸೇರಿಸ್ಲತ್ತೀನಿ ರೀ. ಅಂದ್ರೆ ಈಗ 4 ಬಟ್ಟಲು ತೊಗೊಂಡಿದ್ದೇವಲ್ರಿ ರವೆ, ಅದರ ಅರ್ಧ ಅಂದ್ರೆ 2 ಬಟ್ಟಲು ನಾವಿಲ್ಲಿ ಕೊಬ್ಬರಿ ತೊಗೋಬೇಕಾಯ್ತದ. ಮತ್ತು ಒಂದು ಅರ್ಧ ಬಟ್ಟಲು ನೀರು ಹಾಕೀನಿ, ಮತ್ತು ಸ್ವಲ್ಪ ಇಲ್ಲಿ ಉಪ್ಪನ್ನು ಸೇರಿಸಿನಂತ. ಎಲ್ಲ ಈಗ ಒಂದ್ಸಲ ಚಲೋ ನಾವು ಮಿಕ್ಸ್ ಮಾಡ್ಕೋಬೇಕಾಗ್ತದಿಲ್ಲಿ. ಈಗ ನಾ ಇಲ್ಲಿ 2 ಬ್ಯಾಚಸ್ನಾಗ ಇದಕ್ಕೆ ರುಬ್ಕೊಂಡು ಬರ್ತೀನಂತ್ರಿ. ಅರ್ಧ ಈಗ ಹಾಕೊಂಡಿನ್ರಿ, ಮತ್ತು ಅರ್ಧ ಬಟ್ಟಲು ನೀರು ಹಾಕೀನಿ ನಾನು. ಈಗ ಇದಕ್ಕೆ ಆದಷ್ಟು ನುಣ್ಣಗೆ ರುಬ್ಕೊಂಡು ಬರ್ಬೇಕ್ರಿ. ನೋಡ್ರಿ, ನಾ ಇಲ್ಲಿ ಒಟ್ಟು 4 ಬಟ್ಟಲು ನೀರು ಬಳಸೇನ್ರಿ. ಬೇಕಾದ್ರೆ ಸ್ವಲ್ಪ ಹೆಚ್ಚು ಕಮ್ಮಿನೂ ಮಾಡ್ಕೋಬೋದ್ರಿ. ಪೂರ್ತಿ ನುಣ್ಣಗೆ ಮಾಡ್ಕೊಂಬರ್ಬೇಕು, ಮುಟ್ಟಿದ್ರೆ ಕೈಗೆ ರವ ರವ ಹತ್ತಬಾರ್ದು, ಅಷ್ಟು ಮೆತ್ತಗೆ ಮಾಡ್ಕೊಂಡು ಬರ್ಬೇಕ್ರಿ, ಅಂದ್ರೆ ರುಬ್ಕೊಂಡು ಬರ್ಬೇಕ್ರಿ. ಈಗ ನೋಡ್ರಿ, ಎಲ್ಲ ರುಬ್ಕೊಂಡು ಬಂದೀನಿ. ಸ್ವಲ್ಪ ಆ ಜಾರ್ನ ನೀರು ಹಾಕಿ ಅವನು ಇದ್ರಾಗೆ ಸೇರಿಸ್ಬಿಡ್ತೀನಂತ್ರಿ. ಈಗ ಇದಕ್ಕೆ ಒಂದು 2ರಿಂದ 3 ನಿಮಿಷ ಕೈ ಬಿಡಲ್ದಂಗೆ ನಾವು ಒಂದೇ ಡೈರೆಕ್ಷನ್ನಾಗ ಕಲಿಸ್ಕೊತಾ ಹೋಗ್ಬೇಕಾಗ್ತದ್ರಿ. ಅಂದ್ರೆ ನಮ್ಮ ಹಿಟ್ಟು ಇಲ್ಲಿ ಚಲೋ ಫಾರ್ಮೆಂಟ್ ಆಗ್ತದ್ರಿ. ಈಗ ಏನು ಮಾಡ್ಬೋದು ನೀವು ಅಂದ್ರೆ ಇನ್ಸ್ಟಂಟಾಗಿ ಮಾಡ್ಕೊಳ್ಳೋದು ಅಂದ್ರೆ ಇದ್ರಾಗ ಒಂದು 1/4 ಟೀ ಸ್ಪೂನು ಸೋಡಾ ಹಾಕಿ ನೀವು ಇನ್ಸ್ಟಂಟಾಗೂ ಮಾಡ್ಕೋಬೋದು. ಆದ್ರೆ ನಾ ಇಲ್ಲಿ ಸೋಡಾ ಯೂಸ್ ಮಾಡತ್ತಿಲ್ರಿ. ಮ್ಯಾಲೆ ಮುಚ್ಚಿ ರಾತ್ರಿ ಎಲ್ಲ ಬಿಟ್ಟಿನಿ ನೋಡ್ರಿ. ಮುಂಜಾನೆ ನಿಮಗೆ ತೋರಿಸ್ತೀನಂತ. ಇದೇನು ಜಾಸ್ತಿ ಉಬ್ಬಿ ಬರಲ್ರಿ, ಅದರ ದೋಸೆ ಅಂತೂ ಭಾಳ ಮೆತ್ತಗಂದ್ರೆ ಮೆತ್ತಗಾಗ್ತವೆ. ಸ್ವಲ್ಪ ಅಂದ್ರೆ ಸ್ವಲ್ಪ ಇಲ್ಲಿ ಫರ್ಮೆಂಟ್ ಆಗ್ಯದ, ಸಾಕ್ರಿ ಇಷ್ಟೇ. ಈಗ ನೋಡ್ರಿ, ನಾ ಇಲ್ಲಿ ಕಬ್ಬಿನ ಹಂಚ ಮೇಲೆ ಈ ದೋಸೆ ಮಾಡ್ಲತ್ತೀನಿ. ಅದಕ್ಕೆ ಎಣ್ಣೆ ಹಚ್ತೀನಂತ. ಎಣ್ಣೆ ಹಚ್ಚಿ ಹಿಂಗೆ ಉಳ್ಳಾಗಡ್ಡಿ ತೊಗೊಂಡು ಸ್ವಲ್ಪ ಅದಕ್ಕೆ ಒರೆಸ್ತೀನಂತ್ರಿ. ಹಿಂಗೆ ಮಾಡೋದ್ರಲ್ಲಿಂದ ನಮ್ಮದು ದೋಸೆ ಇದಕ್ಕೆ ಅಂಟ್ಕೊಳ್ಳಲ್ರಿ. ಈಗ ಚಲೋ ಬಿಸಿ ಆಗ್ಯದ ನಮ್ಮ ಹಂಚು. ಒಂದು ಸೌಟು ಈ ಬ್ಯಾಟರ್ ತೊಗೊಂಡು ಹಾಕ್ಬಿಡ್ತೀನಂತ. ಇದಕ್ಕೇನು ಜಾಸ್ತಿ ನಾವು ಹರಡೋದು ಬೇಕಾಗಲ್ಲ, ಸ್ವಲ್ಪ ದಪ್ಪೆ ಮಾಡ್ಕೋಬೇಕ್ರಿ, ಅಂದರೆ ಮೆತ್ತ ಮೆತ್ತಗೆ ಆಗ್ತಾವ್ರಿ ಇಲ್ಲಿ.
ನೋಡ್ರಿ, ಚಲೋ ಗುಳ್ಳೆಗಳ್ನು ಹೊಂಟಾವ. ಮ್ಯಾಲಿಂದು ಒಂದಿಷ್ಟು ಎಣ್ಣೆನೂ ಹಾಕ್ಬಿಡ್ತೀನಂತ. ಈಗ ಇದು ಮ್ಯಾಲಿನ ಲೇಯರು ಪೂರ್ತಿ ಡ್ರೈ ಆಗ್ಬೇಕ್ರಿ, ಅಲ್ಲಿಂದ ತನ ಬಿಟ್ಬಿಡ್ತೀನಂತ. ನೋಡ್ರಿ, ಡ್ರೈ ಆಗ್ಯದ. ಇದಕ್ಕೀಗ ಪಲ್ಟಾಸ್ಕೊತೀನಂತ. ಇದಕ್ಕೇನು ಜಾಸ್ತಿ ಬಣ್ಣ ಬರಲ್ರಿ, ಯಾಕಂದ್ರೆ ಇದ್ರಾಗ ಉದ್ದಿನ ಬೇಳೆನೂ ಹಾಕಿಲ್ಲ ನಾವು, ಏನೂ ಹಾಕಿಲ್ಲ. ಹಿಂಗಾಗಿ ಇದಕ್ಕೆ ಅಷ್ಟು ಡಾರ್ಕ್ ಕಲರ್ ಬರಲ್ಲ, ಇಷ್ಟೇ ಬಣ್ಣ ಬರ್ತದ. ಅದ್ರ ದೋಸೆ ಅಂತೂ ಮಸ್ತ್ ಸಾಫ್ಟ್ ಆಗ್ತಾವ. ಎರಡು ಮಗ್ಗುಲ ಹಿಂಗೆ ಪಲ್ಟಾಸ್ಕೊತ ಪಲ್ಟಾಸ್ಕೊತ ಬೇಯಿಸಿದ್ರೆ ನಮ್ಮದು ಹತ್ತಿ ಅಂಥದ್ದು ದೋಸೆ ಇಲ್ಲಿ ರೆಡಿ ಆಗಿಬಿಡ್ತದ್ರಿ. ನಿಮ್ಮದು ಫೇವ್ರೇಟ್ ಪಲ್ಯ ಇಲ್ಲ ಚಟ್ನಿ ಸರಿ ಉಣ್ರಿ, ಭಾಳ ಅಂದ್ರೆ ಭಾಳ ಚಲೋ ಆಗ್ತಾವ್ರಿ. ಮತ್ತು ನೋಡಿರಲ್ರಿ, ನೀವು ಒಂದ್ಸಲ ಈ ದೋಸೆ ಟ್ರೈ ಮಾಡಿರಿ. ಮತ್ತು ಹೆಂಗೆ ಅನ್ನಿಸ್ತಂತ ನಂಗೆ ಕಾಮೆಂಟ್ ಮಾಡಿ ಹೇಳೋದು ಮರಿಬೇಡ್ರಿ. ಹಾಗಾದ್ರೆ ಮತ್ತೆ ಸಿಗ್ತೀನಂತ್ರಿ ಮುಂದಿನ ವೀಡಿಯೋದಾಗ. Thank you.